ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾವು ಏನೋ ನೋಡಕ್ ಬಂದು ಮತ್ತೆ ಏನಕ್ಕೂ ಹೋಗ್ತಾ ಇದ್ದೀವಿ. ಆಕ್ಚುಲಿ ಒಂದು ಫಾಲ್ಸ್ ಇತ್ತು, ಫಾಲ್ಸ್ ನೋಡೋಣ ಅಂತ ಬಂದಿದ್ವಿ. ಅದು ಪ್ಲಾನ್ ಫೇಲ್ ಆಯ್ತು, ಹಂಗೆ ನೇರಳೆ ಹಣ್ಣಿಗೆ ಹೋಗ್ತಾ ಇದ್ದೀವಿ. ಇದು ಒಂಥರ ಹೆಲ್ಮೆಟ್, ದೊಡ್ಡ ಹೆಲ್ಮೆಟ್.
Golden helmet, golden helmet.
New fashion.
ಸ್ನೇಹಿತರೆ ನೋಡ್ರಿ, ನಾವು ಟ್ರಿಪಲ್ ರೈಡಿಂಗ್ ಹೋಗ್ತಾ ಇದೀವಿ. ನೀವು ಯಾರು ಆ ಥರ ಹೋಗ್ಬೇಡ್ರಿ.
ಜೇನಪ್ಪ, ಜೇನ್.
ಹೌದಾ, ಜೇನಿರ್ತದೆ. ನೇರಳೆ ಹಣ್ಣಿಗೆ ಹೋಗ್ತಾ ಇದ್ದೀವಿ.
ಹಿಂಗೆ ಹೋದ್ರೆ ಯಾವ ಊರ್ ಬರುತ್ತೆ?
ಹಿಂಗೆ ಹೋದ್ರೆ ನಿನ್ ಕೈ ನೋವು ಬರ್ತೈತೆ.
ಕೈ ನೋವು ಬರೋದು.
ಹಂಗಾರೆ ಏನ್ ಬರುತ್ತೆ?
ನಾವು ಮುಂದೆ ರೋಡ್ ಹಿಡ್ಕೊಂಡು ಹೋಗ್ತಾ ಇದ್ದೀವಿ ನೇರಳೆ ಹಣ್ಣಿಗೆ ಅಂತ.
ರೋಡ್ ಹಿಡ್ಕೊಂಡ್ ಹೋಗಲ್ಲ ಅಂಕಲ್, ರೋಡ್ ಹಿಡ್ಕೊಂಡ್ ಹೋಗಲ್ಲ.
ಸ್ನೇಹಿತರೆ, ಕಮಲಾಪುರದಿಂದ ಈ ತರ ನಲ್ಲಾಪುರ್ಗೆ ಹೋಗೋ ರೋಡಲ್ಲಿ ಹೋಗ್ತಾ ಇದೀವಿ. ಈ ಮ ರೋಡಿಗೆ ಸಿಕ್ಕಾಪಟ್ಟೆ ನೇರಳೆ ಮರಗಳಿದಾವೆ. ನೇರಳೆ ಹಣ್ಣು ಕೇಳಕ್ ಹೋಗ್ತಾ ಇದೀವಿ, ನೋಡೋಣ ಎಷ್ಟು ಸಿಗುತ್ತೆ ಅಂತ ಹೇಳಿ.
ಓ ಓ ಓ ಬಿಟ್ಟು ಬಿಟ್ಟು.
ನೋಡಿ ಸ್ನೇಹಿತರೆ, ಇಲ್ಲಿಂದ ಸ್ಟಾರ್ಟ್ ನೇರಳೆ ಮರಗಳು. ಸುಮಾರು ಒಂದು ಎರಡು ಕಿಲೋಮೀಟರ್ ಇರ್ಬೋದು ಅನ್ಸುತ್ತೆ ಎಲ್ಲ ಮರಗಳು.
ಮ್ಯಾರೇಜ್.
ಏನು ಗೇಶ ನೋಡ, ಎಲ್ಲ ಫುಲ್ ಹಣ್ಣಾಗಿದಾವೆ ಕರ್ರಿಗೆ.
ಅವಾಗ ಬಯಲಿತ್ತು, ಇವಾಗ ಫುಲ್ ಗಿಡ ಬೆಳ್ಕೊಂಡ್ಬಿಟ್ಟಿದೆ, ಭಯ ಆಗಲ್ಲ.
ಭಯ ಅಂದ್ರೆ ಭಯ ಪಟ್ಬಿಡೋಣ, ಶಿವಾಜಿ ಬೇಡ ಅದ್ರಾಗೇನಾಗತ್ತೆ.
ನಾವ್ ನೋಡಿ ಫಾಲ್ಸ್ ನೋಡಕ್.
ಇವೆಲ್ಲ ಅದೇ ಮರಗಳು ಸ್ನೇಹಿತರೆ, ನೇರಳೆ ಮರಗಳು. ಕಾಣ್ತಾವ ಮರ. ನಾವು ಈಗ
ರೋಡಲ್ಲಿ ಓಡಾಡೋರು ಅಷ್ಟ್ರು ಬರೀ ನೇರಳೆ ಹಣ್ಣು ನೋಡ್ಕೊಂಡೇ ಹೋಗ್ತಿರ್ತಾರೆ. ಕೆಲವರು ಟೈಮ್ ಇದ್ದವ್ರು ಕಿತ್ಕೊಂಡ್ ಹೋಗ್ತಿರ್ತಾರೆ, ಆರ್ಸ್ಕೊಂಡ್ ಹೋಗ್ತಿರ್ತಾರೆ.
ಒಟ್ನಲ್ಲಿ ಹಣ್ಣು ತಿನ್ಕೊಂಡು ಹೋಗ್ತಾರೆ.
ಈ ಜಾಗ ತುಂಬಾ ಡೇಂಜರಸ್ ಪ್ಲೇಸ್, ಯಾಕಂದ್ರೆ ಫುಲ್ಲು ಸುತ್ತಲೂ ಗುಡ್ಡ ಈ ತರ ಕಾಡಿರೋದ್ರಿಂದ ಕರಡಿಗಳು ಓಡಾಡ್ತಿರ್ತವೆ. ಹಗ್ಲೊತ್ತು ಏನು ಆಗಲ್ಲ, ನೈಟ್ ಟೈಮ್ ಅಂತೂ ಯಾರು ಓಡಾಡಲ್ಲ ಈ ಜಾಗದಲ್ಲಿ, ಅಷ್ಟು ಡೇಂಜರ್ ಇದೆ ಪ್ಲೇಸ್.
ಕರಡಿ ಬರ್ತಾವ, ಚಿರತೆ ಬರ್ತಾವ, ಗೊತ್ತಾಗಕ್ಕಲ್ಲ.
ನಂದೇ ಮರ.
ಕೆಲವೊಂದು ಕಾಯಿ ಅದಾವ, ಇನ್ನು ಫುಲ್ ಹಣ್ಣಾಗಿಲ್ಲ.
ಇದೇನು ನಂದೇ
ಎಲ್ಲೆಲ್ಲಿ ಹಣ್ಣಾಗಿ ಮಾತ್ರ ಕಿತ್ಕೊಳ್ರಿ.
ನಂದೇ ಎತ್ಬಿಟ್ಟೈತ್ ಮರ.
ಸ್ನೇಹಿತರೆ, ನೇರಳೆ ಹಣ್ಣು ಆರಿಸಲಾರ್ದೆ ಎಷ್ಟೊಂದೆಲ್ಲ ವೇಸ್ಟ್ ಆಗಿ ಬಿದ್ದಿದೆ ನೋಡಿ, ಸಿಕ್ಕಾಪಟ್ಟೆ ಇದಾವೆ. ಬಟ್ ಯಾರು ಆರಿಸಲಾರ್ದೆ ಇವೆಲ್ಲ ಬಿದ್ದು ಒಣಗೋಗ್ಬಿಟ್ಟಿದಾವೆ. ಕಾಡಲ್ಲಿ ಯಾರು ಬರ್ಬೇಕು ನೋಡಿ, ಎಲ್ಲಿ ನೋಡಿದ್ರು ನೇರಳೆ ಹಣ್ಣು ಆರ್ಸರೇ ದಿಕ್ಕಿಲ್ಲ, ಫ್ರೆಶ್ ಆಗಿ ಬೀಳ್ತಾ ಇದ್ದಾವೆ. ಈಗ ನೋಡಿ ಜಸ್ಟ್ ಬಿತ್ತಿದ್ದು ಇದೊಂದು ಇದೊಂದು ಈಗ ಜಸ್ಟ್ ನೋಡ್ರಿ ಹೆಂಗೈತಿ. ಆಹಾ, ಬಿದ್ದರೆ ಫೋರ್ಸ್ ಎಲ್ಲ ಒಡೆದೋಗ್ಬಿಟ್ಟೈತಿ. ಮೊದಲ ಮೆತ್ತಗಿರ್ತೈತಲ್ಲ. ಸ್ವಲ್ಪ ಹುಳಿ ಸ್ವಲ್ಪ ಸಿಹಿ ಇದೆ ಹಣ್ಣು, ಹೌದಲ್ಲ ಕಶ?
ಹ್ಮ್.
ನೋಡಿ ಫ್ರೆಂಡ್ಸ್, ನಮ್ಮ ಆಕಾಶ ಮರ ಹತ್ತಕ್ಕಾಗ್ಲಾರ್ದೆ ಕೆಳಗಿಂದನೇ ಹೊಡಿತೀನಿ ಅಂತ ಹೇಳ್ತಿದ್ದಾನೆ. ಕಟ್ಟಿತಾನೆ ಹೊಡಿತಾನೆ ಅಂತ ಕೆಳಗೆ ಬೀಳ್ತಾವ, ಅವಾಗ ಆರ್ಸ್ಕೋಬೇಕು. ಹೊಡಿ ಆಕಾಶ. ಬಿದ್ವಾ? ಆ ಗುರಿ ಸರಿಯಾಗಿಲ್ಲ ನಮ್ಮ ಆಕಾಶಂದ. ಕರೆಕ್ಟ್ ನೋಡಿ ಹೊಡಿ. ಹಾ, ಈಗ ಬಿತ್ತು ನೋಡಕ. ಆರ್ಸಪ್ಪ. ಸ್ನೇಹಿತರೆ, ಹೊಡೆದಿದ್ದು ವರ್ಕೌಟ್ ಆಗ್ಲಿಲ್ಲ ಅಂತೇಳಿ ನಮ್ಮ ಆಕಾಶ ಮರ ಹತ್ತಕ್ಕೆ ಟ್ರೈ ಮಾಡ್ತಿದ್ದಾನೆ. ಏ, ಬಿದ್ದಿದ್ದು ಕೆಳಗೆಲ್ಲ ಆದ್ರೆ ಎಲ್ಲ ಒಡೆ ಹೊಡೆತಕ್ಕೆಲ್ಲ ಕ್ರಶ್ ಆಗ್ಬಿಟ್ವೆಲ್ಲ, ಕ್ಯಾಂಡಿ ಕ್ರಶ್ ತರ. ಹತ್ತಾಕಾಶ. ಹತ್ತೆ ಹತ್ತುತ್ತೀನಿ ಮರ ಅಂತೇಳಿ ಶಪಥ ಹಾಕ್ಯಾನ.
ಯಾರು?
ಹುಷಾರಪ್ಪ ಹೋಗಿ.
ಏನಾಗುತ್ತೆ ಅಂತಲ್ಲ, ಮರಕ್ಕೆ ಆಗ್ಬೋದು.
ನಿನಗೇನಾಗುತ್ತಂತಲ್ಲ ಆಕಾಶ, ಮರಕ್ಕೆ ಏನಾರ ಆಗುತ್ತೇನ ಅಂತ. ಹತ್ತಿದ ಹತ್ತಿದ ಅಣ್ಣ ಹತ್ತಿದ, ಮರ ಹತ್ತಿದ.
ಹ್ಮ್
ಹ್ಮ್ ಹತ್ಬಿಟ್ಟೆ.
ಹುಷಾರು. ಹ್ಮ್
ಕೊನೆಗೂ ಮರ ಹತ್ತಿದ ವೀರ. ಗಾಳಿಗೆ ಅಷ್ಟು ಅಂತ ಸಲ ಬಾಯಿ ಹಾಕ್ಲಕ್ ನಂದೇನ್ ಕಾಪಿ ಬಾಯಿ ಅಲ್ಲ. ಹ್ಮ್ ಹ್ಮ್ ಬಾಯಿ ಬಿಟ್ರೆ ಹಂಗ ಕಾಣ್ತಾವ.
ಇನ್ನು ಎಷ್ಟೊಂದ್ ಕೆಳಗ್ ನೋಡಿಲ್ಲ, ಎಷ್ಟೊಂದ್ ಬಿದ್ದಿದ್ದಾವೆ ಎಲ್ಲ ಅಪ್ಪಚ್ಚಿ ಆಗ್ಬಿಟ್ಟಿದೆ.
ಆರ್ಸೋ ದಿಕ್ಕಿಲ್ಲ ನೋಡಿಲ್ಲ ಸ್ನೇಹಿತರೆ, ನಮ್ಮ ಆಕಾಶ ಮರ ಹತ್ತದಾನೆ.
ಹ್ಮ್
ಅಲ್ಲಿ ಕಿತ್ಕೊಂಡ್ಬರಕಾಗತ್ತ, ಮತ್ತೆ ಅಲ್ಲಿಂದ ಅಲ್ಲಾಡಸ್ತೀನಿ ಆರ್ಸ್ಕೊಳ್ರಿ ಅಂತ ಹೇಳ್ತಿದ್ದಾನೆ.
ಮರನೇ ಅಲ್ಲಾಡಿಸ್ತಾನಂತ ಆಕಾಶ. ಎಲ್ಲ ಅಲ್ಲಾಡ್ಸ ಆಕಾಶ, ಹುಷಾರ್.
ಹಂಗ ಅಲ್ಲಾಡ್ಸ ಹಂಗ ಅಲ್ಲಾಡ್ಸ ನೋಡ, ಅದೊಂದು ಮಾಡು.
ಮರ ಅಲ್ಲ. ಹಾ ಸರಿ. ಹ್ಮ್ ನೋಡಿ, ಮರ ತುಂಬಾ ಫುಲ್ ಹಣ್ಣಿದೆ, ಕೀಳೋರ್ ಗತಿ ಇಲ್ಲ ಇಲ್ಲಿ. ಮತ್ತೆ ಒಂದೇ ಮರ ಎಲ್ಲ ಇರೋದು, ಫುಲ್ ರೋಡ್ ತುಂಬಾ ಲೈನಿಗಿದೆ. ಎಲ್ಲ ಮರದಲ್ಲೂ ನೇರಳೆಹಣ್ಣು ಬಿಟ್ಟಿದೆ. ನೇರಳೆಹಣ್ಣು ಸೀಸನ್ ಸೀಸನ್ ಬಂತು ಅಂದ್ರೆ ಈ ರೋಡಲ್ಲಿ ಫುಲ್ ಹಬ್ಬ. ನಮ್ಮನೆಯವ್ರು ಆರಿಸ್ತಿದ್ದಾರೆ. ಸಿಕ್ತಿದಾವ? ತೋರ್ಸು. ಹ್ಮ್
ಮ್ಯಾಲೆ ಬಿದ್ದಿತ್ತು ಸ್ವಲ್ಪ ಹೊಡೆದೋಗ್ಬಿಟ್ಟವ.
ಹ್ಮ್
ಏನಿಲ್ಲ, ಚೆನ್ನಾಗಿ ಫ್ರೆಶ್ ಆಗಿದೆ ಹಣ್ಣು.
ಕೆ ಒನ್
ಹಣ್ಣೆಲ್ಲ ನೋಡ್ಬಿಟ್ಟು ಗೊಂಬೆ ಫುಲ್ ಖುಷಿ ಪಟ್ಬಿಡ್ತಲ್ಲ ಸ್ಕೂಲಿಂದ ಬಂದ ತಕ್ಷಣ, ಕೀ ಹೂ ಅಂತ ಕ್ಯಾಕ್ ಹೊಡೆದು ಬಿಡ್ತಾಳೆ ಹಂಗೆ.
ಕರಿ ಬಟ್ಟೆಯಲ್ಲಿ ನೋಡಿ, ಕಪ್ಪು ಬಟ್ಟೆ ಹಾಕೊಂಡಿರೋ ಕರಡಿ ಮರ ಹತ್ತಿದೆ, ಮರನೆಲ್ಲ ಅಲ್ಲಾಡಿಸ್ತಿದೆ. ನೀನ್ ಅಲ್ಲಾಡಿಸ್ತಿಲ್ಲ, ಗಾಳಿನ ನಿನ್ನ ಅಲ್ಲಾಡಿಸ್ತಿದೆ. ತಲೆ ಬೀಳ್ತೈತ್ ಕಣ ನಿಮ್ ಅಂಕಲ್ಗೆ.
ಸ್ನೇಹಿತರೆ, ನಿಮ್ಗೊಂದು ವಿಷಯ ಹೇಳೋದು ಗೊತ್ತಾ? ಕೆಲವೊಂದು ಹಣ್ಣು ಮಾಲು ಕರ್ರಗಿದ್ರೇ ಚಂದ. ಏನಂತೀರಾ ಸ್ನೇಹಿತರೆ? ಅಲ್ಲಿ ಹಣ್ಣು ಬಿಟ್ಟು ಆ ಮರದ ತುಂಬಾ ಮರ ತುಂಬಾ ಹಣ್ಣು ಇತ್ತು, ಅದನ್ನೆಲ್ಲ ಬಿಟ್ಬಿಟ್ಟು ನಮ್ಮ ಆಕಾಶ ಬೇರೆ ಮರಕ್ಕೆ ಹೋಗೋಣ ಅಂತ ಕರ್ಕೊಂಬಂದನ. ಇಲ್ಲೆಲ್ಲ ಲೆಫ್ಟ್ಗೆ ಒಂದು ರೋಡ್ ಹೋಗ್ತಿದೆಯಲ್ಲ, ಇಲ್ಲೊಂದೆಲ್ಲ ಜಂಬು ನೇರಳೆ ನೋಡಿದ್ನಂತೆ, ಜಂಬು ನೇರಳೆ ಮರ. ಅಲ್ಲಿ ಹೋಗ್ತಾ ಇದೀವಿ ಕಾಡಿಗೆ. ನೋಡೋಣ, ಅಲ್ಲಿ ಸಿಕ್ಕರೆ ನಿಮ್ಗೆ ಮತ್ತೆ ತೋರಿಸ್ತೀನಿ. ರೋಡಲ್ಲಿ ಆ ಜಂಬು ನೇರಳೆ ಹಣ್ಣು ಸಿಕ್ಕರೆ ನಮಗೆ ಆಹಾರ. ಒಂದ್ ವೇಳೆ ಆ ಹಣ್ಣು ಸಿಗದೆ ಕರಡಿಗೆ ನಾವು ಸಿಕ್ಕರೆ ಅದಕ್ಕೆ ನಾವು ಆಹಾರ ಅಷ್ಟೇ.
ಅಷ್ಟೇ. ಏನಂತೀರಾ ಏನಂತೀರಾ?
ಏನಂತೀರಾ?
ಏ
ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ.
ಮೆಕ್ಕೆಜೋಳ ಫುಲ್ ಇಲ್ಲಲ್ಲ.
ಇಲ್ಲ ಐತಪ್ಪ, ದೊಡ್ಡದೈತೆ
ಏನು ದಾರಿಲಿ ಎಂಡ್ ಅನ್ಕಂಡೆ
ದಾರಿ. ಹಾ,
ಮಾತು ಕೇಳಿ ಹೋದ್ವಿ, ಬಟ್ ಅದ ಹುಡುಗನ್ ಕೇಳಿದಿಲ್ಲ ಹುಡುಗನ್ನ. ಏ ಇಲ್ಲಿ ಆ ಥರದ ಮರ ಯಾವ ಇಲ್ಲ ಅಂತ ಹೇಳ್ಬಿಟ್ರು. ಆಕಾಶನ ಆಪರೇಷನ್ ಫೇಲ್. ಅದಕ್ಕೆ ವಾಪಸ್ ಹೋಗ್ತಾ ಇದೀವಿ ಮತ್ತೆ ಅದೇ ರೂಟಿಗೆ. ಅಲ್ಲೇ ಸಿಕ್ಕಾಪಟ್ಟೆ ಸಿಗ್ತವೆ ಹಣ್ಣುಗಳು.
ಎರಡು ಆಪರೇಷನ್ ಫೇಲ್ ಆಗೈತೆ ಇವಾಗ ನಂಗೆ.
ಎರಡು ಆಪರೇಷನ್ ಇವತ್ತು ಫೇಲ್ ಆಗಿತ್ತು. ನಮ್ಮ ಆಕಾಶ ಆ ಮರದಿಂದ ಇಳಿದ್ಬಿಟ್ಟು ಈ ಮರಕ್ಕೆ ಹತ್ಬೇಕಂತ ಬಂದನ. ಹಣ್ಣು ಮಾತ್ರ ಅದಕ್ಕಿಂತ ಈ ಹಣ್ಣು ಭಾರಿ ಸ್ವೀಟ್ ಐತಿ. ಈ ಹಣ್ಣು, ಈ ಮರದ ಹಣ್ಣು. ಹ್ಮ್ ಅಯ್ಯ ಸಿಹಿ ಹುಳಿನೇ ಇಲ್ಲ. ನಮ್ಮ ತಾಯಿ ಹಣ್ಣು, ನಮ್ಮ ಅವನ ನೀ ಭಾರಿ ಸ್ವೀಟ್. ಹತ್ತು ವರ್ಷ ಬಿಡಿಲ್ಲ. ಪುಷ್ ಆ ಪುಷ್ ಮಾಡ.
ಸಾಹಸ ಮಾಡ್ದ ನಮ್ಮ ಆಕಾಶ.
ಆ ಮರ ಬಿಟ್ಟು ಈ ಮರ
ಸುಮ್ನೆ ಇಟ್ಟಿವ ಕರಡಿ ಅಂತ ಹೆಸರು.
ಬಿಡ್ಲ.
ಆಯ್ತು, ನಿಂಗೆ ಹಂಗೆ ಜೋಕಲ್ಲೇ ಆಡ್ತಿದ್ಯಾ ಹೆಂಗೆ?
ಹಾಗೆ ನಿನ್ನಿಂದ ನೋಡು. ಅಲ್ಲ ಹಣ್ಣು ನಿನ್ ತಲೆಯಾಗ ನಿನ್ ತಲೆಯಾಗ
ಸುಮ್ನಿರೇ, ಗಾಬ್ರಿ ಆಗ್ಬಿಡ್ತದ ನನ್ನ.
ನೋಡ್ಕ ನಿನ್ ತಲೆಯಾಗ.
ಅದೇ ನೋಡಿ,
ಅದು ಯಾವ್ದರ ಪ್ರಭಾವ ಅಂದ್ರೆ, ನಾವು ಫಾಲ್ಸ್ ನೋಡೋಣ ಅಂತ ಹೋಗಿದ್ವಿ, ಅಲ್ಲೊಂದ್ ಹಾವು ನೋಡ್ಬಿಟ್ಟ, ಹಂಗಾಗಿ ಅಷ್ಟೊಂದ್ ಎದ್ರಕೊಂಡ್ಬಿಟ್ಟಿದ್ದಾನೆ.
ಇದು ಅದು
<laughs>
ಹತ್ತಕ್ಕ ಕಿತ್ತಕ್ಕ ಹಾಕ್ತೀವಿ
ಟಾಯ್ ಟಾಯ್ ಟಾಯ್.
ಅಲ್ಲ ಅಂಕಲ್, ಕಿತ್ತಕ್ಕ ಹಾಕ್ತೀವಿ ಅಂತ ನೀನ್ ಯಾಕೆ ಮೆಕ್ಕಿ ಮೆಕ್ಕಿ
ಏ ಬಾಯಿ ಸಂಕರಿಗೆ ಬಿಡ್ತಾನೆ ನೀನು.
ಹಾ
ಹ್ಮ್
ಕರಡಿ ಕೋತಿ ಅಲ್ಲ.
ಅಂಕಲ್, ಸುಮ್ಮನೆ ಕೆಳ ಬಿದ್ರ ಹಣ್ಣು ಎಲ್ಲ ಇದಾಗ್ಬಿಟ್ಟದೆ. ನಿಮ್ ಜರ್ಕಿನ್ ಹಾಕ್ಬಿಡಿ.
ಬೆಸ್ಟ್ ಪ್ಲಾನ್ ಆಗತ್ತೆ. ತಿನ್ಕೊಳ್ಳೋಣ.
ಸುಮ್ಮನೆ ಹಣ್ಣೆಲ್ಲ ಉದ್ರ ಇದಾಗ್ಬಿಡ್ತಾವ, ಕೆಳಗೆ ಉದಿರ್ತಾವ.
ಹೌದು, ಮಸ್ತ್ ಐಡಿಯಾ ಮಾಡಿದ್ ನೋಡ.
ಹ್ಮ್ ಬರೋಬ್ಬರಿ
ಬರ ಬರ.
ಹಂಗದಕ್ಕ ಒಂದೊಂದ ಒಂದೊಂದು ಹಾಕಿ ಒಂದೊಂದು ಹೋಗಿ ಎರಡು ಎರಡು.
ಹಾ, ದೊಡ್ಡ ಹೋಗಿ ಅಂದ್ರೆ
ಹ್ಮ್ ದೊಡ್ಡ ವಾಟರ್ ಇರ್ತದೆ. ಮುಂದೆ ಅದಾವು.
ಮುಗಿಲು ನೋಡಂಗೆ ಮಾಡಿದ. ಹಾ,
ತೋರ್ಸ.
ಕಾಯಿಗಳಲ್ಲಿ ಮಿಕ್ಸ್.
ಕಾಯಿ ಐತ್ ತಡಿ.
ಕಾಯಿ ಎಲ್ಲ ಮಿಕ್ಸ್.
ಹೋಗಿಸ್ಲಾ ಇದನ್ನ?
ಹಾ,
ಹಾ ತಡಿಯ. ನಮ್ಮ ಹುಡ್ಗ ಕರಡಿ ತರ ಹತ್ಬಿಟ್ಟಿದ್ದಾನೆ ನೇರಳೆಹಣ್ಣಿನ ಮರನ ಕೀಳ್ಬೇಕು ಅಂತೇಳಿ.
ಸರಿ ಸರಿ ಕೊಡ.
ನಮ್ಮ ಮನೆಯವರು ಜಾಕೆಟ್ ಬಿಟ್ಬಿಟ್ ಬಿಚ್ಬಿಟ್ಟು ಹಣ್ಣನ್ನ ಕ್ಯಾಚ್ ಹಿಡಿತಾ ಇದ್ದಾರೆ, ಕೆಳಗ್ ಬಿತ್ತು ಅಂದ್ರೆ ಎಲ್ಲ ಹಾಳಾಗತ್ತೆ ಅಂತೇಳಿ.
ಅದನ್ನ ಆರಿಸಿ ಅಂತ ಹೆಂಗ್ ಬೀಳ್ತೈತೆ ನೋಡೋದು.
ಮರ ತುಂಬಾ ಫುಲ್ಲು ಮರ, ಅಥವಾ ಮರ ತುಂಬಾ ಫುಲ್ ಮರ ಅಂತ ನಾನು. ಮರ ತುಂಬಾ ಫುಲ್ ಹಣ್ಣುಗಳಿದೆ. ರೋಡಲ್ಲಿ ಎಷ್ಟಕ್ಕೊಂದ್ ಬಿದ್ದಿದಾವೆಲ್ಲ, ಅಪ್ಪಚ್ಚಿ ಆಗ್ಬಿಟ್ಟಿದಾವೆ. ಕಾ ತೋರ್ಸು.
ಬೇಡ ಬೇಡ ಅಂತ ಮಾಡ್ಕೋಬೇಡ.
ಜಾಕೆಟ್ ತುಂಬಾ ಹಣ್ಣು ಹಾಕೊಂಡಿದ್ದಾರೆ ನಮ್ಮ ಮನೆಯವರು. ನೋಡ, ಹಣ್ಣು ಕೀಳಕ್ ಹರಸಾಹಸ ಮಾಡ್ತಾ ಇದಾರೆ.
ನನಗೆ ಬಾಯಿ ಬಂದ್ಬಿಡುತ್ತೆ ಅಂಕಲ್, ನನಗೆ ಬಾಯಿ ಬಂದ್ಬಿಡುತ್ತೆ
ಕಿತ್ಬಿಟ್ಟಲ್ಲ
ಅಂಕಲ್. ಈ ಕಡೆ ಒಂದೈತೆ ನೋಡು, ಅಲ್ಲಿ ಮುಂದೆ ಮುಂದೆ ಅಂಕಲ್.
ಕರಡಿ, ಹುಷಾರ್. ಹ್ಮ್ ನಮ್ಮ ಹುಡ್ಗ ಸಾಕು ಅಂತೇಳಿ ಕೆಳಗೆ ಇಳಿತಿದೆ.
ಆಕ್ಚುಲಿ ಸ್ನೇಹಿತರೆ, ನಾವು ಬಂದದ್ದು ಫಾಲ್ಸ್ ಹೋಗೋಣ ಅಂತ ಬಂದ್ವಿ. ಗೇಟ್ ಹಾಕ್ಬಿಟ್ಟಿದ್ರು. ಅಲ್ಲಿ ಒಂದ್ ನಮ್ಮ ಹುಡುಗ ಹಾವು ಬೇರೆ ಒಂದ್ ನೋಡ್ಬಿಟ್ಟ. ಹಂಗಾಗಿ ಅದು ಫೇಲ್ ಆಗಿದ್ಕೆ ಈ ಕಡೆ ಬಂದ್ವಿ.
ಮಗ ತೋರ್ಸ.
ನೇರಳೆ ನೇರಳೆ ಹಣ್ಣು ಮುಗೀತು. ನೆಕ್ಸ್ಟ್ ಈಗ ನುಗ್ಗೆ ಸೊಪ್ಪಿಗೆ ಸ್ಕೆಚ್ ಹಾಕಿದೀವಿ. ನುಗ್ಗೆ ಸೊಪ್ಪು ಕಾಣ್ತಾ ಇದೆಯಲ್ಲ ಸ್ನೇಹಿತರೆ, ಇಲ್ಲಿ ನೋಡಿ, ನುಗ್ಗೆ ಸೊಪ್ಪು ಕಿತ್ಕೊಂಡು ಹೋಗೋಣ ಅಂತ. ಆ ಕಡೆ ತೋರಿಸು ನುಗ್ಗೆ ಸೊಪ್ಪು. ಹಂಗೆ ಸ್ವಲ್ಪ ಹಿಂಗೆ ಹೋಗುವಾಗ ನುಗ್ಗೆ ಸೊಪ್ಪು ಕಾಣ್ತು, ಅದಕ್ಕೊಂದು ಸ್ವಲ್ಪ ಕಿತ್ಕೊಂಡು ಹೋಗ್ಬಿಡೋಣ ಅಂತ ಹೇಳಿ ನೋಡ್ತಾ ಇದೀವಿ. ಏನೇನು ಸಿಗ್ತದೆ ದಾರಿಲಿ ಎಲ್ಲ ಕಿತ್ಕೊಂಡು ಹೋಗ್ಬೇಕು ಅನ್ನೋದೇ ನಮ್ಮ ಧ್ಯೇಯ, ನಮ್ಮ ಗುರಿ, ನಮ್ಮ ಉದ್ದೇಶ. ಜೈ ಜೈ ಭಾರತ್ ಮಾತಾ ಕಿ ಜೈ. ನೋಡಿ ನುಗ್ಗೆ ಸೊಪ್ಪು ಅಂಡ್ ಹೂವ.
ಅಂಡು ಕಟ್ ಮಾಡಿ ಅಂತ.
ಹೊಲದಲ್ಲಿ ನುಗ್ತಾ ಇದೀವಿ, ಕಂಡರ್ ಹೊಲ್ದಾಗ ನುಗ್ತಾ ಇದೀವಿ ನಾವು. ನುಗ್ಗೆ ಸೊಪ್ಪು ಚೆನ್ನಾಗದವ್ರ?
ನೋಡು ನೋಡಿ ಸ್ನೇಹಿತರೆ, ನುಗ್ಗೆ ಸೊಪ್ಪಿನ ಜೊತೆ ಹೂವು ಸಖತ್ ಟೇಸ್ಟ್.
ನಿಮ್ಮ ತಾಯಿನಾಗ
ನನ್ನ ಮೇಲೆ ಆಣೆ ಐತೆ,
ನಿನ್ ನನ್ನ ಮೇಲೆ ಆಣೆ, ಓ ನನ್ನ ಮೇಲೆ ಆಣೆ ಇಟ್ಟೇಳು.
ಹ್ಞೂ ಹೇಳ್ರಿ, ಅವನ ಮೇಲೆ ಆಣೆ ಮಾಡಿ ಹೇಳೆ.
ನಿಮ್ಮ ಮೇಲೆ ಆಣೆ ಐತೆ.
ಕಳ್ಳ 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 ಕಳ್ಳ.
ಆ ಸಾಂಗ್ ಹಾಕಿನ ಸುಮ್ಮನೆ ನಾನು ಅದಕ್ಕೆ ಆ ಸಾಂಗ್ ಹಾಕಿ ಸುಮ್ಮನೆ
ಹಾ,
ಎಲ್ಲಿ ಯಾಕೆ ಎಲ್ಲಿ ಹೊಡ್ತಿ?
ನೋಡಿ. ಇದು ಕೇವಲ ಒಂದು ಜಾಕೆಟ್ ಅಲ್ಲ, ಅಲ್ಲಿ ಹಣ್ಣಿಗೆ ಯೂಸ್ ಆಯ್ತು, ಇಲ್ಲಿ ಸೊಪ್ಪು ಕಡಕ ಕಟ್ಟಡಕ್ಕೆ ಯೂಸ್ ಆಗ್ತಿದೆ.
ಹಲೋ
ಸೊಪ್ಪು ಕಟ್ಟಿಡಕ್ಕೂ
ಹೇಳಪ್ಪ,
ಯೂಸ್ ಆಗುವಂತ
ನೆರಳೆಣ್ಣು ಕೀಳಕ್ಕೂ.
ಕಳ್ತನ ಮಾಡಕ್ ಬಂದಿವಪ್ಪ
ಅಪ್ಪ
ಇಲ್ಲಿ ನಾನು ಅಂಕಲ್ ಆಂಟಿ ಕಳ್ತನ.
ಆಕಾಶ, ಅಲ್ಲ ನುಗ್ಗೆಕಾಯ್ತು ನೋಡು ಕೀಳು.
ಏಯ್ ಗಲಾಟೆ ಮಾಡ್ಬಿಡು ಸುಮ್ಮನೆ, ಬೇಗ ಬೇಗ ಬೇಕಿತ್ತು ನಾನು
ಅಷ್ಟೊಂದು ಭಯ ಇದೆಯಾ?
ಅದು ಮರನೇ ಹೋಗ್ತದೆ.
ನೋಡಿ ನಮ್ಮನೆಯವರು ಹೊರೆ ಕಟ್ತಾ ಇದ್ದಾರೆ ಸೊಪ್ಪಿಂದು, ಎತ್ಕೊಂಡು ಹೋಗೋದೆ.
ತಿನ್ನಕ ಮಾರಾಕ.
ಚಿನ್ನ ಅಂತ ಮಾರ್ಕ್
ಎಲ್ಲ ನೇರಳೆಹಣ್ಣಿಂದು ಮಹಿಮೆ.
ಮಾರ್ಕ್ ನೋಡಿ ಹೆಂಗ್ ಹಾಕಿನಿ.
ಹೆಂಗೆ ಎತ್ಕೊಂಡು ಹೋಗ್ತಿತ್ತು ನೋಡು.
ಇದೆಲ್ಲ ಕ್ರೆಡಿಟ್ ನನಗೆ ಬರ್ಬೇಕಮ್ಮ.
ಯಾಕೆ
ಯಾಕಂದ್ರೆ ಕೇಳಿ, ನಾ ಫಾಲ್ತು ಮಾಡಿದ್ದಲ್ಲ, ನೀವೆಲ್ಲ ಬಂದಿದ್ದು.
ಅಬ್ಬಾ, ಎಲ್ಲ ಕ್ರೆಡಿಟ್ ಅಲ್ಲಿ ಆಕಾಶಕ್ಕೆ ಕೊಡಿ. ಕಮೆಂಟಲ್ಲಿ ಏನಾದ್ರು ಹಾಕೋದಾದ್ರೆ ಎಲ್ಲ ನಮ್ಮ ಆಕಾಶನ ಹೆಸರಿಟ್ಟು ಕಮೆಂಟ್ ಮಾಡಿ.
ನೇರಳೆಹಣ್ಣು ಕಿತ್ಕೊಂಡು ನುಗ್ಗೆ ಸೊಪ್ಪು ಕಿತ್ಕೊಂಡು ಹೋಯ್ತಾ ಇದ್ದೀವಿ ಮನೆ ಕಡೆ. ವೆದರ್ ಅಂತೂ ಸೂಪರ್ ಆಗೈತೆ ನೋಡ್ರಿ, ಮೋಡ ಕವಿತ ವಾತಾವರಣ. ನೋಡಿ ಸ್ನೇಹಿತರೆ, ಇಲ್ಲಿ ಹತ್ರದಲ್ಲೇ ಬಂತದ ಫಾಲ್ಸ್. ಫಾಲ್ಸ್ ಹೋಗೋ ದಾರಿ, ಫಾಲ್ಸ್ ಏನಲ್ಲ, ಫಾಲ್ಸ್ ಹೋಗೋ ದಾರಿ. ಆಕ್ಚುಲಿ ನಾವು ಫಾಲ್ಸ್ ಹೋಗ್ಬೇಕಂತ ಬಂದು ಬೇರೆ ಕಡೆ ಹೋದೆ ಅಂತ ಹೇಳಿದ್ವಲ್ಲ, ಅದು ಇಲ್ಲೇ. ನಮ್ಮ ಹುಡುಗ ಹಾವು ನೋಡಿ ಬೇರೆ ಎದುರುಬಿಟ್ಟ, ಹಂಗಾಗ್ಬಿಟ್ಟು ಹೋಗಕ್ಕಾಗಲಿಲ್ಲ ಫಾಲ್ಸ್ಗೆ. ಗೇಟ್ ಬೇರೆ ಲಾಕ್ ಮಾಡಿದ್ರೆ, ಫಾಲ್ಸ್ ಹೋಗೋ ದಾರಿ ಇದೆ, ಲಾಕ್ ಮಾಡಿದ್ದಾರೆ. ಹಂಗಾಗಿ ವಾಪಸ್ ಹೋಗ್ತಾ ಇದ್ದೀವಿ, ಮನೆಗೆ ಹೋಗ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಇಷ್ಟು ನೇರಳೆ ಹಣ್ಣು ಸಿಕ್ಕಿದೆ, ಇಷ್ಟೊಂದು ಸಿಕ್ಕಿದೆ ನೋಡಿ ನೇರಳೆ ಹಣ್ಣು. ಕಾಡಿಂದ ಫ್ರೀಯಾಗಿ ನ್ಯಾಚುರಲ್ ಆಗಿ ಕಿತ್ಕೊಂಡ್ಬಂದಂಥ ಹಣ್ಣು, ನೇರಳೆ ಹಣ್ಣು.
ಹೆಂಗ್ ಕಾಣಿಸ್ತಿತ್ ಗೊತ್ತಾ?
ಎಷ್ಟು ತಿಂದ್ರೂ ಬೇಜಾರಾಗ್ತಿಲ್ಲ. ಓಕೆ ಸ್ನೇಹಿತರೆ, ಇವತ್ತಿನ ಬ್ಲಾಗ್ ಇದಾಗಿತ್ತು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ, ಬಾಯ್.